Supreme court ಘನವೆತ್ತ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದಿರುವುದು ಭಾರತದ ಪ್ರಜಾಪ್ರಭುತ್ವವನ್ನೇ ಅಣಕಿಸುವಂತಾಗಿದೆ ಎಂದು ಖ್ಯಾತ ಚಲನಚಿತ್ರ ನಟರು, ಅಂಬೇಡ್ಕರ್ ಅನುಯಾಯಿಗಳು ಅಹಿಂಸಾ ಚೇತನ್ ರವರು ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿಗೆ ನೀಡಿದ ಸಂದರ್ಶನದಲ್ಲಿ ಶೂ ಎಸೆತದ ಗಂಭೀರ ಘಟನೆಯ ಬಗ್ಗೆ ತೀವ್ರವಾಗಿ ಖಂಡಿಸಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದೇವರ ಹೊಸಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಅಂಬೇಡ್ಕರ್ ಹಬ್ಬಕ್ಕೆ ಆಗಮಿಸಿದ್ದ ಸಂದರ್ಭದಲ್ಲಿ ನಗರದಿಂದ ದೇವರ ಹೊಸಳ್ಳಿವರೆಗೂ ಆಯೋಜಿಸಿದ್ದ ಬೈಕ್ ಜಾಥಾಕ್ಕೆ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಬೈಕ್ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಇದನ್ನ ಈ ಶೂ ಎಸ್ತಿರೋ ಘಟನೆ ನಾವು ಖಂಡಿತ ಖಂಡಿಸಲೇಬೇಕು. ಇದು ಯಾರೋ ಒಂದು ಅವರ ಸಿದ್ಧಾಂತ ಏನೇ ಇದ್ರು ವಿಚಾರದ ರಣರಂಗಕ್ಕೆ ಬಂದು ಅದನ್ನ ಮಂಡನೆ ಮಾಡಲಿ. ಅದು ಬಿಟ್ಟು ಎಲ್ಲೋ ಒಂದ್ ಕಡೆ ಅವ್ರ ವಿಚಾರನ ಕಾನೂನನ್ನ ಕೈಗೆ ಎತ್ಕೊಂತಾರೆ. ಅವ್ರಿಗೆ ಪ್ರಜಾಪ್ರಭುತ್ವದ ಮೇಲೆ ಗೌರವ ಇಲ್ಲ. CJI ನಮ್ಮ supreme court, highest court in the ದೇಶಕ್ಕೆ ನಮಗೆ ನ್ಯಾಯಾಧೀಶರ ಬಗ್ಗೆ ಮತ್ತೆ ನ್ಯಾಯಾಲಯದ ಬಗ್ಗೆ ನಮಗೆ ಜುಡಿಷಿಯಲ್ ಬಗ್ಗೆ ಬಹಳ ಗೌರವ ಇದ್ದಾಗ ಅವರು ಈ ತರ ಎಸೆಯೋದು ಬಹಳ ಕೆಟ್ಟ ಸಂದೇಶ ಸಾರುತ್ತೆ. ಬಹುಶಃ ಅವರು ಲಾಯರ್ ಆಗಿ ಅವ್ರು ನಿಜವಾಗ್ಲೂ ಕಾನೂನನ್ನು ಅರ್ಥನೇ ಮಾಡ್ಕೊಂಡಿಲ್ಲ. ಸೊ ಅದು ನಮಗೆ ದುಃಖಕರವಾದ ವಿಚಾರ. ಸೊ ಇದು ನಾವು ಖಂಡಿಸಲೇಬೇಕು. ಬಹಳ ಮುಖ್ಯವಾಗಿ ನಾವೇನ್ ಹೇಳ್ಬೇಕು ಅಂದ್ರೆ, ನೋಡ್ರಪ್ಪ, ನೀವು ಕಾನೂನಿನ ವ್ಯವಸ್ಥೆ ಕೈಗೆ ತಗೊಳ್ಳೋ ಪ್ರಶ್ನೆನೇ ಬರಲ್ಲ. ನಿಮ್ಗೆ ಏನಾದ್ರೂ ನಿಮ್ಮ ವಿಚಾರಗಳಿದ್ರೆ ಅದನ್ನ ಜನರ ಮುಂದೆ ಇಡಿ, ಅದನ್ನ ಜನರ ಮುಂದೆ ಮನವರಿಕೆ ಮಾಡಿ. ಎಲ್ಲೋ ಒಂದ್ ಕಡೆ ನಿಮಗೆ ಕಾನೂನು ಬಗ್ಗೆ ನಂಬಿಕೆ ಇಲ್ಲ, ನಿಮಗೆ ಒಂದು ನ್ಯಾಯಾಲಯ ಬಗ್ಗೆ ನಂಬಿಕೆ ಇಲ್ಲ, ನಿಮಗೆ ನಿಮ್ಮ ವಿಚಾರಗಳ ಬಗ್ಗೆ ನಂಬಿಕೆ ಇಲ್ಲದೆ ಇರೋದ್ರಿಂದ ಈ ತರ ಕಾನೂನನ್ನ ಕೈ ಎತ್ಕೊಂತಾ ಇದ್ದೀರಾ. ಈ ತರ ಶೂ ಎಸೆಯೋ ಪ್ರಕ್ರಿಯೆ ನಡೆಯುತ್ತೆ. ಸೊ ಇದನ್ನ ನಾವು ಖಂಡಿಸಲೇಬೇಕು. ಇದನ್ನ ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ. ಪ್ರಜಾಪ್ರಭುತ್ವ ಎತ್ತಿ ಹಿಡಿದು ವಿಚಾರ ಜನರ ಪರವಾಗಿ ನಿಂತ್ಕೊಂಡು ನಾವು ಕೆಲಸ ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು ಅಲ್ಲಿಂದ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಹೇಳಿಕೆಗಳನ್ನ ನೀಡ್ತಾ ಇಲ್ಲ.
ಹೌದು,
ಕಾರಣವೇನು ಸರ್ ಇದು?
ನಾನು ಕೇಂದ್ರ ಸರ್ಕಾರ ಅಂತ ಒಂದು ಪಕ್ಷಕ್ಕೆ ಸೀಮಿತ ಮಾಡೋಣಲ್ಲ. ಯಾಕಂದ್ರೆ ಈ ವ್ಯಕ್ತಿ ಯಾರು, ಈ ಲಾಯರ್ ಇದ್ದಾರೆ, ಅವ್ರು ಯಾವ ಪಕ್ಷಕ್ಕೂ ಗುರ್ಸ್ಕೊಂಡಿಲ್ದಿರೋ ವ್ಯಕ್ತಿ, ಸನಾತನಿ ಅಂತ ಗುರ್ಸ್ಕೊಳ್ಳೋ ವ್ಯಕ್ತಿ. ಸನಾತನಿಗಳು ಅಂದ್ರೆ ಯಾವ ಅರ್ಥದಲ್ಲಿ ಅವ್ರು ಹೇಳ್ತಾ ಇದ್ರು ಅನ್ನೋ ಪ್ರಶ್ನೆ ಬರುತ್ತೆ. ಮತ್ತೆ ಮುಖ್ಯ ಒಂದು ಪ್ರಧಾನಮಂತ್ರಿನೂ ಇದನ್ನ 8 ಗಂಟೆ ಒಂದು ನಂತರ ಇದನ್ನ ಖಂಡಿಸಿದ್ದಾರೆ. ಆದ್ರೆ ಏನೇ ಇದ್ರು ಯಾವ ಪಕ್ಷದ ಅಡಿಯಲ್ಲಿ ನಾವು ಹೇಳದೇ ಇದ್ರು ಈ ಸಿದ್ಧಾಂತನ ಯಾವುದೇ ಕಾರಣಕ್ಕೂ ನಾವು ಈ ಕಾನೂನನ್ನ ಕೈಗೆ ಎತ್ಕೊಳ್ಳೋದು, ಈ ಒಂದು ಶೂ ಎಸೆಯೋ ಪ್ರಕ್ರಿಯೆನ ಖಂಡಿಸಲೇಬೇಕು.
ಸರ್, ಈಗ ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನು ಸರ್ ಇವತ್ತು?
ಇವತ್ತು ಅಂಬೇಡ್ಕರ್ ಹಬ್ಬ ಅಂತ ಚನ್ನಪಟ್ಟಣದಲ್ಲಿ ಮಾಡ್ತಾ ಇದೀವಿ. ಬಹಳ ಜನಪರವಾಗಿ ಒಂದು ಉತ್ತಮ ಸಮಾಜದ ಕನಸನ್ನ ಹೆಂಗ್ ನನಸು ಮಾಡ್ಬೋದು ಅಂತ ದೊಡ್ಡ ಮಟ್ಟದ ಕೆಲಸ ಆಗ್ತಾ ಇದೆ. ಚನ್ನಪಟ್ಟಣ ಜನರ ಜೊತೆ ಅಂಬೇಡ್ಕರ್ ವಿಚಾರಗಳು ಸಮ ಸಮಾಜದ ಸಂವಿಧಾನ ಪೀಠಿಕೆ ಜೊತೆ ಎಂದೆಂದಿಗೂ ಇರ್ತೀನಿ. ಜೈ ಕರ್ನಾಟಕ, ಜೈ ಭೀಮ್.
ಹಾಂ, ಓಕೆ.